ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಹೃದಯದ ಆಳದಿಂದ ಬರುವ ಭಾವನೆಗಳು, ಪ್ರಾರ್ಥನೆಗಳು, ಒಳ್ಳೆಯ ಉದ್ದೇಶಗಳು ಎಲ್ಲವೂ ನನ್ನ ಮಡಿಲಿನಲ್ಲಿ. ನಾನು ಎಲ್ಲವನ್ನೂ ಅರಿವೆನು. ಸುಮ್ಮನೆ ಕುಳಿತುಕೊಂಡಿರುವ ಹಾಗೆ ಕಾಣಿಸಿದರೂ ನಿನಗೋಸ್ಕರ ನನ್ನ ಕೆಲಸ ನಡೆಯುತ್ತಿದೆ ಎಂದು ನಂಬು. ಶ್ರಮವಿದ್ದಾಗ ಫಲ ಇದ್ದೇ ಇರುತ್ತದೆ. ಸಮಯಕ್ಕೆ ಸರಿಯಾಗಿ ನಿನ್ನ ಕಾರ್ಯಗಳಾಗುತ್ತವೆ. ಯಾವ ತಡವೂ ಇರುವುದಿಲ್ಲ. ಚಿಂತೆಯನ್ನು ಬಿಡು. ನಿನಗೆ ನನ್ನ ಆಶೀರ್ವಾದವಿದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.